ಮಚಾಸ್, ನೀವೇನಾದ್ರು Dharmasthala ಕ್ಕೆ ವಿಸಿಟ್ ಮಾಡಿದ್ರೆ ಪಬ್ಲಿಕ್ ಹಾಗೂ ಪ್ರೈವೇಟ್ ಎಂಟಿಟಿಗಿರೋ ವ್ಯತ್ಯಾಸನ ಈಸಿಯಾಗಿ ತಿಳ್ಕೊಬೋದು. ಪ್ರೈವೇಟಿಂದನೇ ಸ್ಟಾರ್ಟ್ ಮಾಡೋಣ. ನನ್ನ ಈ ಪಕ್ಕ ಒಂದು ಕೆಲವು ಹೋಟ್ಲುಗಳವೆ, ಅದು ಸರತಿ ಸಾಲಿನಲ್ಲಿ ತುಂಬ ಇರ್ತವೆ. ಮುಂದೆ ಅಯ್ಯಪ್ಪ, ಹಾಂ, ಮುಂದೆ ಇನ್ನೂ ಇರ್ತವೆ. ಅಲ್ಲಿರೋ ಹೋಟ್ಲುಗಳ ಬೆಲೆನೇ ಬೇರೆ ಹಾಗೂ ಒಂದು ತೃಪ್ತಿ ಉಪಹಾರ ಅಂತ ಇನ್ನೊಂದಿದೆ. ಅಲ್ಲಿರೋ ಹೋಟ್ಲ ಬೆಲೆನೇ ಬೇರೆ, ಟೇಸ್ಟ್ ಕೂಡ ಸೂಪರಾಗೇ ಇರುತ್ತೆ. ಕಾರಣ ಇಷ್ಟೇ, ಇಲ್ಲಿರೋ ಹೋಟ್ಲುಗಳು ದೇವಸ್ಥಾನದ ಅಧೀನದಲ್ಲಿಲ್ಲ. ಕೆಲವರು ಪ್ರೈವೇಟಾಗಿ ತಗೊಂಡ್ಬಿಟ್ಟು ಅವ್ರು ಮಾಡ್ತಾ ಇರುವಂಥ ಅನಿಸ್ತಿದೆ ನನಗೆ. ಇಂಥ ಸೀನಲ್ಲಿ ಏನಾಗುತ್ತೆ ಅಂದರೆ ಮೋನೋಪಲಿಸ್ಟ್ ಎಕನಾಮಿ ಆಗೋಗುತ್ತೆ. ಮುಂದೆ ಒಂದು ಟೈಮ್ ಬರ್ತದೆ, ಇಲ್ಲಿರೋ ಹೋಟ್ಲೆಲ್ಲ ಒಬ್ಬರು ಪರ್ಚೇಸ್ ಮಾಡಿ ಒಂದೇ ರೇಟ್ ಫಿಕ್ಸ್ ಮಾಡ್ತಾರೆ. ಆವಾಗ ನಾವು ಯಾವ ಹೋಟ್ಲಿಗೆ ಹೋದರೂ ಒಂದೇ ಬೆಲೆ ಇರೋದಕ್ಕೆ ಅದೇ ಕಾಸು ಕೊಡಬೇಕಾಗತ್ತೆ, ಬೇರೆ ಗತಿ ಇಲ್ಲ ಅಂತ. ಇವಾಗ ಪಬ್ಲಿಕ್ ಎಂಟಿಟಿ ಬಗ್ಗೆ ಮಾತಾಡೋದಾದರೆ ನನ್ನ ಹಿಂದೆ ಯಾವುದು ನರ್ಮದಾ ಇದೆ, ಈ ಕಡೆ ಗೋದಾವರಿ, ಇಲ್ಲಿ ಕಾವೇರಿ. ಲಾಡ್ಜ್ ರೂಮ್ಸು, ಲಗೇಜ್ ರೂಮ್ಸು ಅಥವಾ ಸ್ಟೇಯಿಂಗ್ ರೂಮ್ಸ್ ಇವೆ. ಇದು ಬಿಟ್ಟರೆ ಮುಂದೆ ಶರಾವತಿ, ಅರ್ಕಾವತಿ ಅಂತ ತುಂಬ ಇದ್ದಾವೆ, ಸಾಕೇತ. ಅಲ್ಲೆಲ್ಲ ಕೆಲವು ಫಿಕ್ಸ್ ಪ್ರೈಸ್ ಇರುತ್ತೆ. ಅಲ್ಲಿ ಪೀಕ್ ಅವರ್ಸ್ ಅಂತ ರೇಟ್ ಜಾಸ್ತಿನೂ ಮಾಡೋಕ್ಕಾಗಲ್ಲ, ಖಾಲಿ ಹೊಡಿತೈತೆ ಅಂತ ರೇಟ್ ಕಮ್ಮಿನೂ ಮಾಡೋಕ್ಕಾಗಲ್ಲ. ಏನು ಫಿಕ್ಸ್ ಇದೆಯೋ ಅದೇ ಇರುತ್ತೆ. That is because ಅದು ದೇವಸ್ಥಾನದ ಕಂಟ್ರೋಲಿದೆ. ಸೊ ಒಂದು ಗೌರ್ಮೆಂಟು ಹೀಗೆ ಆದರೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಇನ್ನೊಂದು ಹೇಳಬೇಕು, ಫ್ರೀ ಟಾಯ್ಲೆಟ್ಗಳಿವೆ ಗೊತ್ತಾ ಈ ಕಡೆ. ಈ ಫ್ರೀ ಟಾಯ್ಲೆಟು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತಾವ್ರೆ ಅಂದರೆ, ಕೆಲವು ಪ್ರೈವೇಟ್ ಟಾಯ್ಲೆಟ್ಗಳವೆ ಪೇ ಆ್ಯಂಡ್ ಯೂಸ್ ಅಂತ, ಅದು ಕೂಡ ಅಷ್ಟು ಚೆನ್ನಾಗಿ ಕಂಡಿರಲ್ಲ, ಅಷ್ಟು ಚೆನ್ನಾಗವೆ. ಇಲ್ಲಿ ಫ್ರೀ ಪಾರ್ಕಿಂಗ್ ಇವೆ, ಕುಡಿಯೋಕ್ಕೆ ನೀರಿವೆ, ಫ್ರೀಯಾಗಿ ಸಿಗ್ತವೆ, ನೀ ಎಷ್ಟು ಬೇಕಾದ್ರೂ ಹಿಡ್ಕೊಂಡು ಹೋಗು. ಫ್ರೀಯಾಗಿ ಊಟನೂ ಸಿಗ್ತವೆ. ಇವ್ರ ದೇವಸ್ಥಾನದೇ ಊಟ ಇದೆ. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಬಂದು ಬದುಕಂಗಿದ್ರೆ ಆರಾಮಾಗಿ ಬದುಕ್ಬಿಡೋದು. ಶರ್ಟು ಪ್ಯಾಂಟು ಬಟ್ಟೆ ಒಂದು ಸ್ವಲ್ಪ ನೀನು ತಗೊಳ್ಬೇಕು ಅಷ್ಟೇ. ಇಂಥ ಪೀಸ್ ಪ್ಲೇಸ್ ಇದು. ಗೌರ್ಮೆಂಟ್ ಕಂಪೇರ್ ಅಂದರೆ ಒಂದು ಚಿಕ್ಕ ಜಾಗದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಂಡಿಯಾದಲ್ಲೇ ಇಂಥ ಜಾಗ ಎಲ್ಲೂ ಸಿಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಇಂಥ ಜಾಗ ಇಲ್ಲಿ ಸಿಗ್ತಿದೆ ಅಂದರೆ ಜನ ಸಂಘ ಏನಿದೆ ಅದು ಜಾಸ್ತಿ ಇಲ್ಲೇ ಬರೋಕ್ಕೆ ಟ್ರೈ ಮಾಡ್ತಾರೆ. ಅಂಥ ಬರುವ ಸ್ಥಳದಲ್ಲೂ ಕೂಡ ಹಿಂಗೆ ಆರಾಮಾಗಿ ಮೇಂಟೆನೆನ್ಸ್ ಇದೆ ಅಂದರೆ we should appreciate. ಯಾರು ಮೇಂಟೆನೆನ್ಸ್ ಯಾರು ಮಾಡ್ತಾರೋ ಅವ್ರಿಗೆ ಸ್ವಲ್ಪ ಅಪ್ರಿಷಿಯೇಷನ್ ಕೊಡಬೇಕಪ್ಪ. ಕಷ್ಟ ಇದೆ ಈ ಥರ ಮಾಡೋಕ್ಕೆ.